ದಫೇದಾರ್ ಲೈಟ್ ಮುನಿಶಾಮಪ್ಪನವರ ಕುಟುಂಬದವರು, ಮರಿಯಪ್ಪ ಮತ್ತು ಮಕ್ಕಳು ಲೇಟ್. ಬನ್ನಿ ನೋಡೋಣ ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ ಅವ್ರದ್ದೇ ಎತ್ತಲ್ಲ ಇವೆಲ್ಲ. ವಾವ್, ಅಲಂಕಾರಿಕವಾಗಿದೆ. ಅಣ್ಣ ಸೇಲ್ ಮಾಡ್ಬಿಟ್ರಾ ಇರೋ? ಇದು ಮಾಡ್ರು ಸೇಲ್ ಮಾಡ್ಬಿಟ್ಟವ್ರೆ. ಒಂದೇ ಜೊತೆ ಈಗ ಇದೇನು ರೇಟ್ ಹೇಳ್ತಾ ಇದ್ದೀರಾ?
ಇವಾಗ ಒಂದು ಜೊತೆ ಆರೂವರೆ ಲಕ್ಷ ಹೇಳ್ತಾ ಇದ್ದೀವಿ.
ಆರೂವರೆ ಲಕ್ಷ. ಸಖತ್ತಾಗಿದೆ. ಏ ಐದೂವರೆ ಅಡಿ ಹೈಟ್ ಇದೆಯಾ ಅಣ್ಣ? ತಮ್ಮ ಪರಿಚಯ ಮಾಡಿ ಅಣ್ಣ, ಒಂಚೂರು ಒಂದು ಚಿಕ್ಕ ಪರಿಚಯ.
ನನ್ನ ಹೆಸರು ಬಾಬು ಅಂತ, ದೊಡ್ಡಬಳ್ಳಾಪುರ ಟೌನ್, ತೇರಿನ ಬೀದಿ, ಭುವನೇಶ್ವರ ನಗರ.
ಅಷ್ಟು ಸ್ಪೀಡಾಗಿ ಹೇಳಿದ್ರೆ ಹೆಂಗಣ್ಣ ಅರ್ಥ ಮಾಡ್ಕೋತಾರೆ?
ಹೌದಾ?
ಹಾಂ ಹೇಳಿ, ಪರವಾಗಿಲ್ಲ, ಇನ್ನೊಂದ್ಸಲ ಹೇಳಿ.
ಹೌದಾ, ನಮ್ಮ ಹೆಸರು ಬಾಬು ಅಂತ, ತೇರಿನ ಬೀದಿ, ಭುವನೇಶ್ವರ ನಗರ, ದೊಡ್ಡಬಳ್ಳಾಪುರ ಟೌನು.
ಹಾಂ ಹೌದಾ?
ಹ್ಞೂ
ಎಷ್ಟು ಇರುತ್ತೆ ಎತ್ತುಗಳು ನಿಮ್ಮ ಮನೇಲಿ? ಯಾವಾಗಲೂ
ನಮ್ಮ ಮನೇಲಿ ಒಂದು ಜೊತೆ ಎನಿ ಟೈಮ್ ಒಂದು ಜೊತೆ ಓರಿ ಇದ್ದೇ ಇರ್ತೈತೆ.
ಇರುತ್ತೆ. ಹಳ್ಳಿಕಾರು.
ಹಳ್ಳಿಕಾರು, ಹಳ್ಳಿಕಾರೇ ಕಟ್ಟೋದು ನಾವು, ಬೇರೆ ಯಾವುದು ಕಟ್ಟಲ್ಲ.
ಹಾಂ, ಹಸುಗಳು ಇದೆಯಾ ಹಳ್ಳಿಕಾರು?
ಹಳ್ಳಿಕಾರು ಹೆಚ್ಚಾಫ್ ಹಸುಗಳಿದ್ದಾವೆ.
H F.
ಹ್ಞೂ, ನಾಟಿ ಹಸುಗಳಿಲ್ಲ, ಹೆಚ್ಚಾಫ್ ಹಸುಗಳಿದ್ದಾವೆ.
ಹೌದಾ? ಆಯ್ತಣ್ಣ, ನಿಮ್ಗೆ ತೋರಿಸ್ತೀನಿ. ಅದು ಎತ್ತೇನ ಆಯ್ತಾ ಪಕ್ಕದಲ್ಲಿ ಹೋದ್ರೆ?
ಏನಿಲ್ಲ.
ಹಿಂಗೆ ಬಾ ಅಣ್ಣ. ಆರೂವರೆ ಲಕ್ಷ. ಅಣ್ಣ ಬಾ ಅಣ್ಣ ಒಂದು ನಿಮಿಷ. ತಮ್ಮ ಹೆಸರು, ತಮ್ಮೂರು?
ಓಕೆ, ನಿಮ್ಮ ಚಾನಲ್ ನೋಡಿದ್ದೀನಿ ನಾನು.
ಹಾಂ ಹೇಳಣ್ಣ. ಹಾಂ ಹೇಳಣ್ಣ, ಇರಲಿ, ನನ್ನ ತಮ್ಮ ಹೆಸರು ತಮ್ಮೂರು ಹೇಳು.
ನಮ್ಮ ಹೆಸರು ತ್ರಿಮೂರ್ತಿ ಅಂತ, ದಾಸರಳ್ಳಿ, ದೇವನಹಳ್ಳಿ ತಾಲೂಕು, ಬೆಂಗಳೂರು ರೂರಲ್ ಡಿಸ್ಟಿಕ್.
ಹಾಂ ಹಾಂ ದಾಸಹಳ್ಳಿ ದೇವನಹಳ್ಳಿ ತಾಲೂಕಾ?
ಹಾಂ,
ಹಾಂ, ಇದು ಕಟ್ಸು ಹಾಕಿದ್ದೀರಾ?
ಇಲ್ಲ ಕಟ್ಸಲ್ಲ, ಓರಿಗ್ಲೆ.
ಅದೇ ಚಿಕ್ಕ ಮರಿ.
ಹಾಂ, ಚಿಕ್ಕ ಕರುಗಳು, ಎಂಟು ಎಂಟೆಂಟು ತಿಂಗಳ ಕರ, ಎಂಟು ತಿಂಗಳ ಕರ.
ಹಾಂ, ವರ್ಷನೂ ಆಗಿಲ್ಲ, ಎಂಟು ತಿಂಗಳು. ಹಾಂ, ನಿಮ್ಮಲ್ಲೇ ಹುಟ್ಟಿರೋವು.
ಇಲ್ಲ, ನಾವು ತಂದಿದ್ದು.
ಈ ಸೇಲ್ ಇಟ್ಟಿದ್ದೀರಾ ಈಗ?
ಹೌದು, ನಾವು ಮೂರು ಲಕ್ಷ ಹೇಳ್ತಾ ಇದ್ದೀವಿ.
ಏನು ರೇಟು? ಮೂರು ಲಕ್ಷ ರೂಪಾಯಿ ಹೇಳ್ತಾವ್ರೆ. ಸಖತ್ತಾಗಿದೆ ಜೊತೆ. ಮದ್ದೂರು ಕುರಿನೂ ಸಾಕ್ಬಿಟ್ಟಿದ್ದೀರಾ?
ಹಾಂ, ಅವು ನಮ್ಮವೇ.
ಅದೇ ಅಣ್ಣ ಹತ್ತು ಕಡೆದು ಬಾಣ ಹತ್ತು ಕಡೆ. ಹಾಂ, ಇದು ಎಷ್ಟು ವಯಸ್ಸಣ್ಣ?
ಇದು ನಾಲ್ಕು ನಾಲ್ಕು ಕಲ್ಲು.
ನಾಲ್ಕು ನಾಲ್ಕು
ಹಾಂ, ಮೂರುವರೆ ವರ್ಷ, ನಾಲ್ಕು ವರ್ಷ ಆಗಿದೆ.
ಹಾಂ, ನಾಲ್ಕು ವರ್ಷ ಆಗಿದೆ.
ಹಾಂ, ಎರಡು ಲಕ್ಷ ಐದು ಸಾವಿರ ಹೇಳ್ತಾ ಇದ್ದೀವಿ.
ಇದೇನು ರೇಟ್ ಹೇಳ್ತಾ ಇದ್ದೀರಾ? ಏಳು ಲಕ್ಷದ ಐದು ಸಾವಿರ. ಈ ಎಷ್ಟಾದರೂ ಎತ್ತು ಸೇಲ್ ಮಾಡಿದ್ದೀರಾ ಈಗ?
ಇಲ್ಲ, ಮಾಡಿಲ್ಲ, ಎರಡೇ ಜೊತೆ ತಂದಿರೋದು.
ನಾನು ಏಳೇ ಜೊತೆ. ನೋಡ್ರಿ, ಇವರು ಎಷ್ಟು ಕಷ್ಟಪಡ್ತಾರೆ ಅಂದ್ಬಿಟ್ಟು ಬನ್ನಿ ಅಡುಗೆ ಮನೆ ತೋರಿಸ್ತೀನಿ ಬನ್ನಿ. ಮನೆ ಮಠ ಬಿಟ್ಟು ನೋಡಿ ಅಡುಗೆ ಮಾಡ್ಕೋತಾರೆ ಇವರು. ಏ ಎಂಥದ ಬನ್ನಿ, ಮೊದಲು ಮುಂದ್ಗಡೆ ಎತ್ತುಗಳು ತೋರಿಸ್ಬಿಡ್ತೀನಿ, ಆಮೇಲೆ ಪರಿಚಯ ಮಾಡೋಣ ಅವ್ರಿಗೆ.
Hallikar Hallikar ಅಂತಾರೆ ನೋಡಿ. ಹಳ್ಳಿಕಾರ್ ಎಷ್ಟು ಶ್ರಮ ಪಡ್ತಾರೆ ಅಂದರೆ ರೈತರು. ಏನೋ ಮಾಡ್ತಾರೆ ನೋಡಿ, ಎತ್ತು ಎತ್ತು ರೆಡಿ, ಇದು ಕೊಂಬು ರೆಡಿ ಮಾಡ್ತಾರೆ.
ಅಣ್ಣ ಒಂಟಿ ಇದ ಅದು ಅದು ಕೂಟ ಅಲ್ಲ ಅಣ್ಣ.
ಮುಂದೆ ಬರ್ರಿ, ಮುಂದೆ ಬನ್ನಿ ಮಾತಾಡಿ. ಯಾರು ಕೊಡ್ತಾ?
ಯಾವ ದೇವರು ನೀನು?
ಆಗ್ಲಳ್ಳಿ,
ಆಗಲೇ ಎಲ್ಲಿ ಬರುತ್ತೆ?
ರಾಮನಗರ.
ಓಹೋ, ರಾಮನಗರ ಇದು ನಮ್ಮ ಕಡೆಯವ್ರೆ.
ನೀವು ಯಾವ ಊರು?
ಇರಲಿ ಇರಲಿ,
ನೀವು ಯಾವ ಊರಣ್ಣ?
ಇಲ್ಲೇ ಮಾಡಿ ರೋಡ್ ನಾವು. ಆದರೆ ರಾಮನಗರ ಬರ್ತಾ ಇರ್ತೀನಿ ನೀವು. ನೀವು ಇದೇ ಕಸ್ಬಾ? ಎಷ್ಟು ಹೋಗ್ತೀರಾ ಅವನ ಜೊತೆ ಎತ್ತಿಗೆ?
ಅಣ್ಣ ಕೆಲಸ ಇದ್ದಂಗೆ, ಕೆಲಸ ಇದ್ದಂಗೆ.
ಹಾಂ, ಕೆಲಸ ಇದ್ದಂಗೆ. ಕೊಂಬುದ್ದ ಇದೆ ಜಾಸ್ತಿ, ಚಿಕ್ಕದಿದ್ರೆ ಕಮ್ಮಿ. ನಿನ್ನ ಹೆಸರು?
ಸಂತೋಷ್.
ಸಂತೋಷ್, ರಾಮನಗರ ಅವರು. ನಿನ್ನ ನಂಬರ್ ಕೊಡು, ಫೋನ್ ನಂಬರ್ ಹೇಳು.
ನೋಡೋಣ. Nine five three five
ಜಾಸ್ತಿ ಸ್ಪೀಡಾಗಿ ಹೇಳ್ಬೇಡ. Nine five three five
three five seven nine seven nine zero six nine three nine three
seven nine zero six nine three. Contact ಮಾಡಿ, ಕೊಂಬೆಲ್ಲ ರೆಡಿ ಮಾಡಿಕೊಡ್ತಾರೆ, ನಿಮ್ಮ ಸ್ಪಾಟ್ಗೆ ಬರ್ತಾರೆ ಅಲ್ಲ ದೇವರು?
ಹೌದು ಅಣ್ಣ.
ಇದು ಎಷ್ಟು ದಿವಸ ಆದಮೇಲೆ ಕಟ್ಬಿಡ್ತೀರಾ?
ಒಂದು ಹದಿನೈದು ದಿವಸ.
ಹದಿನೈದು ದಿವಸ ಆದಮೇಲೆ ಕಟ್ಬಿಟ್ಬಿಡ್ತೀರಾ? ಆಮೇಲೆ ಅದ್ರ ಪಾಡೋದು ಬರುತ್ತಾ?
ಎಲ್ಲ ಫುಲ್ ಡ್ರೈ ಆಗಿರ್ತದೆ, ಡ್ರೈ ಆಗಿರ್ತದೆ.
ಏನು ಹಾಕ್ತೀರಾ ಅದು ಮೆಡಿಸಿನು?
ಮುದ್ದೆ.
ಮುದ್ದೆ, ರಾಗಿ ಮುದ್ದೆ.
ಹಾಂ,
ಪೈಪಾಗಿ ಬೆಂಡ್ ಮಾಡ್ಕೋತೀರಲ್ಲ ಅದು ಸ್ವಲ್ಪ
ಇಲ್ಲ ಅಣ್ಣ, ನಾವು ಕಡ್ಡಿ ಪೈಪಲ್ಲಿ ಮಾಡಲ್ಲ.
ಕಡ್ಡಿನಲ್ಲಿ ಮಾಡ್ತೀರಾ?
ಹ್ಞೂ, ಎಲ್ಲ ಪೈಪಲ್ಲಿ ಯೂಸ್ ಯೂಸ್ ಮಾಡ್ತಾರೆ.
ಹಾಂ, ಯಾಕಂದರೆ ನಾನು ಸ್ವಲ್ಪ ಹಳ್ಳಿ ಒಂದು ಗುರು.
ನಾವು ಎಂತ ಎತ್ಕೊಂಡು ಕಡ್ಡಿನೇ, ಕಡ್ಡಿ ಕಡ್ಡಿ.
ಹಾಂ,
ಹ್ಞೂ, ಪೈಪ್ ಯೂಸ್ ಮಾಡಲ್ಲ ಅಣ್ಣ. ಪೈಪೇ ಇಲ್ಲ ನನ್ನ ತಾವ ಇರೋದೇ ಅಷ್ಟೇ, ಆ ಕಡ್ಡಿ ಒಂದೇ.
ಇದೊಂದೇ ಕಡ್ಡಿ
ಹಾಂ,
ಎತ್ತೋ ಅದು ಕಡ್ಡಿ ನೋಡೋಣ. ಅದು ತೂತಿರ್ಬೇಕು ಕಡ್ಡಿ ಅಲ್ಲಿಗೆ.
ತೂತಿಗೈತೆ ಏನೂ ಇಲ್ಲ, ಪ್ಲೈನ್.
ಓ, ಪ್ಲೇನ್ ಒಳಗೆ ಇದಕ್ಕೆ ಹಾಕಿ ಹಿಂಗೆ ಎತ್ತಿದ್ಯಾ? ತಗೋಣ. ಮಕ್ಕಳಿಗೆ ಶೃಂಗಾರ ಮಾಡ್ದಂಗೆ ಮಾಡ್ತಾರೆ ನೋಡಿ.
ಯಾವ ಊರಣ್ಣ ನೀವು? ಮಾಗಡಿ ರೋಡ್, ಬೆಂಗಳೂರು ಹತ್ರ?
ಬೆಂಗಳೂರು. ಏ, ನಮ್ಮದು ಜಮೀನು ಇರೋದು ನೆಲಮಂಗಲ, ಮಾಡಿನಲ್ಲೂ ಇದೆ.
ಹಾಂ,
ಮಾಡಿ ರೋಡ್ನಲ್ಲಿ ವಿಜಯನಗರದಲ್ಲಿ ಮನೆ.
ವಿಜಯನಗರನಾ?
ಹಾಂ
ಹ್ಞೂ, ಹೆಂಗೋ ಕ್ರೇಜ್ ಆಯ್ತಲ್ಲ, ವೀಡಿಯೋ ಎಲ್ಲ ಮಾಡಕ್ಕೆ ಬಂದಿದ್ದೀರಲ್ಲ.
ನೋಡಿ, ಎಲ್ಲ ಎಷ್ಟು ತೊಗೊಂಡ್ಬಿಟ್ಟಿದ್ದಾರೆ, ಜನಗಳಿಲ್ಲ, ಓನರ್ಸು. ಕೆಲವು ಜನ ಇರ್ತಾರೆ, ಕೆಲವು ಕಡೆ ಇಲ್ಲ ಜನ. ಎತ್ತುಗಳು ನೋಡಿ, ಎಲ್ಲ ಕೊಂಬುಗಳು ಮಾಡ್ತಾರೆ.
ಹಾಂ ಬಾದೇವರು, ನಮ್ಮ ಯಂಗ್ ಸ್ಟಾರ್ ಹುಡುಗ, ರೈತ. ಏನಪ್ಪ ಹೆಸರು?
ಧನುಷ್ ಅಂತ ಅಣ್ಣ, ದೊಡ್ಡಬೆಲ್ಕೆರೆ,
ಧನುಷ್. ಯಾವೂರು? ದೊಡ್ಡ ಬೇಲಿಕೆರೆ. ಎಲ್ಲಿ ಬರುತ್ತೆ?
ಹೆಸರುಘಟ್ಟ ಮೇನ್ ರೋಡ್, ಶಿವಕೋಟೆ ಹುಬ್ಳಿ.
ಹೆಸರುಘಟ್ಟ ನೆಲಮಂಗಲ ಹತ್ರ.
ಹಾಂ ಅಣ್ಣ,
ಓಹೋ, ಬಸವಣ್ಣನ ಜಾತ್ರೆ ನಡೆಯುತ್ತೆ. ಯಾವಾಗ ನಡೆಯುತ್ತೆ ಬಸವಣ್ಣನ ಜಾತ್ರೆ?
ಅದು ಈ ಮುಗ್ದು ಇದಾದ್ಮೇಲೆ ಅದು ಸ್ಟಾರ್ಟ್ ಆಗುತ್ತೆ ಅಣ್ಣ.
ಹೌದಾ? ಹಾಂ, ಎತ್ತುಗಳ ಬಗ್ಗೆ ಹೇಳಪ್ಪ.
ಇದು ಬಂದು ಎರಡಲ್ಲ ಅಣ್ಣ, ಎರಡೂವರೆ ಲಕ್ಷ ಹೇಳ್ತಾ ಇದೀವಿ.
ಹಾಂ, ಎರಡೂವರೆ ಲಕ್ಷ.
ಎರಡಲ್ಲೋರಿ
ಹಾಂ, ನಿಮ್ಮಲ್ಲೇ ಹುಟ್ಟಿದ್ದ ತಂದಿದ್ದ?
ತಂದಿದ್ದಣ್ಣ.
ಹಾಂ, ಹೌದಾ?
ಯಾವ ಎಲ್ಲ ಥರದ ನಾವು
ನಿಮ್ಮ ಮನೇಲಿ ಎಷ್ಟು ಕಟ್ಟಿದ್ದೀರಾ ಈಗ?
ಮನೇಲಿ ಎರಡು ಜೊತೆ ಇರುತ್ತೆ.
ಹಾಂ
ಯಾವಾಗ ನೋಡ್ರೆ ಎರಡು ಜೊತೆ ಇದ್ದೇ ಇರುತ್ತೆ ಮನೇಲಿ ಕಂಪಲ್ಸರಿ.
ಹಾಂ, ಬಾಣ ಅಲ್ಲಿಗೆ. ಹಸುಗಳಿದೆಯಾ ಹಳ್ಳಿಕಾರು?
ಹಾಂ,
ಹಸುಗಳು ಇದೆ. ಇದೇನಾ ಜೊತೆ?
ಇದು ಐದೂವರೆ ಲಕ್ಷ ಅಣ್ಣ.
ಐದೂವರೆ ಲಕ್ಷ.
ಹಾಂ, ಅಲ್ಲಾಗಿಲ್ಲ ಇನ್ನ ಕರುಗಳು.
ಎಷ್ಟಲ್ಲ? ಇನ್ನೂ ಅಲ್ಲ ಆಗಿಲ್ಲ. ಅದು ಐದೂವರೆ ಲಕ್ಷ ಹೇಳ್ತಾ ಇದ್ದೀರಾ, ಅದಕ್ಕೆ ಯಾಕೆ?
ಇದು ಇನ್ನೂ ಮುಂದಕ್ಕೆ ಹೋದ್ರೆ ಜಾಸ್ತಿ ಆಗುತ್ತೆ ಅಮೌಂಟು, ಅದಕ್ಕೋಸ್ಕರ.
ಹಾಂ, ಆ ರೇಖೆ ಎಲ್ಲ ಹಂಗಿದೆ.
ಹಾಂ
ಆಮೇಲೆ ಎಲ್ಲ ಶುದ್ಧವಾಗಿದೆ ರೇಖೆಗಳು.
ಹಾಂ ಸರ್ ಅಣ್ಣ.
ಏ ಸುಮ್ಮನೆ ಹೇಳ್ತಾರೆ ಗುರು ರೇಖೆ ಅಂತ, ವ್ಯಾಪಾರಕ್ಕೆ ಬೇಕು ಅಂತ ಕಂಡಮ್ ಮಾಡೋಕ್ಕೆ ರೇಟು ಯಾವ ರೇಖೆ ಕಟ್ಟಿದ್ರು ನಡೆಯುತ್ತೆ ಅಲ್ಲೇ ದೇವರು?
ಇಲ್ಲ ಇಲ್ಲ, ಇದೆ.
ಸುಳ್ಳು ನಿಜನಾ? ನಂಬಿಕೆ ಸುಮ್ಮನೆ ಯಾರೋ ಹೇಳಿದ್ರು ಮಾತಾಡ್ಬಿಡೋದು. ಬಾಗಿ ದೇವರು ಅಲ್ಲಿಗೆ ಹೆಸರು ಕಟ್ಟಿದ ಹುಡುಗ ಅಂತ ತಪ್ಪು ನಮ್ಮವನು. ಹಾಂ, ಇದು ಹೆಂಗಪ್ಪ?
ಇದು ಬಂದು ಮೂರು ಲಕ್ಷದ ಇಪ್ಪತ್ತು ಸಾವಿರ.
ಮೂರು ಲಕ್ಷದ ಇಪ್ಪತ್ತು ಸಾವಿರ.
ಇದು ಇನ್ನೂ ಕರುಗಳು ಅಲ್ಲಾಗಿಲ್ಲ.
ಇದು ಕರುಗಳು ಏನು ರೇಟ್ ಆದರೆ ಬಿಡ್ಬೋದು?
ನಾವು ಮೂರು ಲಕ್ಷ ಆದರೆ ಬಿಡ್ತೀವಿ.
ಮೂರು ಲಕ್ಷ ಅದೇ. ಬಾ ಅಲ್ಲಿಗೆ ಬರ್ತೀಯಾ ನೀನೇ? ಎದ್ಬಿಟ್ಟ ನೋಡು ಅವನು ಬಸವಣ್ಣ. ಇದೇನು ರೇಟು?
ಇದು ಬಂದು ಎರಡು ಲಕ್ಷದ ಹತ್ತು ಸಾವಿರ.
ಎರಡು ಲಕ್ಷದ ಹತ್ತು ಸಾವಿರ.
ಹಾಂ, ಒಂದು ತೊಂಬತ್ತಾದರೆ ಬಿಡ್ತೀವಿ.
ಒಂದು ತೊಂಬತ್ತಾದರೆ ಬಿಡ್ತಾರೆ.
ಮೆತ್ತು ಬಾ ಮೆತ್ತು ಬಾ ಜಾರತು.
ಎರಡಲ್ಲಿ ಇದು, ಎರಡಲ್ಲ ಹೋರಿಗಳು.
ಹಾಂ, ಎರಡಲ್ಲ. ಯಾರ್ಯಾರು ಬಂದಿದ್ದೀರಾ?
ನಾನು ನಮ್ಮ ತಾತ ನಮ್ಮ ಅಣ್ಣ ಬಂದಿದ್ದೀವಿ.
ನಿಮ್ಮ ತಾತ ಅವರ ಇವರು?
ನಮ್ಮ ತಾತ.
ಅಣ್ಣವರು ಅಲ್ಲೇ ಅಡುಗೆ ಮನೇಲಿ ಅವರೇ.
ಹಾಂ
ಹೆಸರುಗಟ್ಟದ ಹತ್ರನಾ ಇವರು?
ಹಾಂ, ಶಾನ್ಭಂಗಳ್ಳಿ ಅಂತ.
ಶಾನ್ಭಾಗ್ನಲ್ಲಿ. ನಿನ್ನ ನಂಬರ್ ಹೇಳ.
Seven double three eight two double three eight two four six seven two zero two zero.
Seven double three eight two four six seven two zero. ಆಯ್ತಪ್ಪ. ಏ ನಮ್ಮ ಹುಡುಗ ಅಡುಗೆ ಮಾಡ್ತಾರೆ ನೋಡ್ರಿ, ರೈತರು ಹುಡುಗರು ಪಾಪ ಬೇಯಿಸಿ ತಿಂತಾರೆ. ಏನೋ ಅಡುಗೆ ಮಾಡ್ತಾರೆ, ಅಲ್ಲಿ ತೋರ್ಸೋದು ಬೇಡ.
ಅನ್ನ ಸಾಂಬಾರ್ ಮಾಡ್ತಾ ಇದೀವಣ್ಣ, ಬೇರೆ ಏನಿಲ್ಲ.
ಅನ್ನ ಸಾಂಬಾರು ಮಾಡ್ತಾರೆ. ಎಲ್ಲಿ ಅಣ್ಣ ಅವರು ಮಖ ತೋರ್ಸೋಕೆ ಹೇಳಿ. ಹಾಂ, ಏನಣ್ಣ ನಿನ್ನ ಹೆಸರು?
ವಿನಯ್ ಅಂದ್ಬಿಟ್ಟಣ.
ವಿನಯ್. ಅವರು ದಾಡಿ ಸ್ವಾಮಿ? ಮೋಹನ್. ಎಲ್ಲ ಫ್ರೆಂಡ್ಸಾ?
ಹಾ, ಎಲ್ಲ ಒಂದೇ ಫ್ರೆಂಡ್ಸ್. ಹೋಟ್ಲಲ್ಲೆಲ್ಲ ಹೆಚ್ಚಿಗೆ ತಿನ್ನಲ್ಲ ಅಣ್ಣ, ಅದಕ್ಕೆ ನಾವು.
ಮಾಡೋಣ ಮಾಡಿ ಬರೋಣ ದಾಡಿ ಸ್ವಾಮಿ.
ಹಾಂ ಸರಿ.